ರೇ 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 ರಾ ರೇ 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 ಹೇ ರಾ ರೇ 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 ರಾ ರೇ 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 ರೀ ರಾ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು ಸೆಳೆದಂತೆ ಬಂದೇವು ನಮ್ಮ ಕುರಿ ಹಿಂಡು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟೆವ್ರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ ಇಟ್ಟೆರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟೇರಿ ಬಿಚ್ಚಿ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬರೋ.
ತನು ಎಂಬ ದಡ್ಡಿಯ ಹಸನಾಗಿ ಹುಡುಗಿ ತುಂಬಿ ಚಲ್ಲೇವ್ರಿ ಹಿಕ್ಕೆಯ ಹೆಡಗಿ. ತನು ಎಂಬ ದಡ್ಡಿಯ ಹಸನಾಗಿ ಹುಡುಗಿ ತುಂಬಿ ಚಲ್ಲೇರಿ ಹಿಕ್ಕೆಯ ಹೆಡಗಿ. ಗುರು ಹೇಳಿದ ಬಾಳು ಹಾಲಿನ ಗಡಗಿ, ಗುರು ಹೇಳಿದ ಬಾಳು ಹಾಲಿನ ಗಡಗಿ, ನಮ್ಮ ಕೈಲೇ ಇದೆಯೋ ಅರಿವಿನ ಬಡಗಿ. ಕುರುಬರೋ ನಾವು ಕುರುಬರೋ, ಏನು ಪಲ್ಲೇವರಿ ಒಳಕಾರು ಬರೋ. ಕುರುಬರೋ ನಾವು ಕುರುಬರೋ, ಏನು ಬಲ್ಲೇವರಿ ಒಳಕಾರು ಬರೋ. ಮೇವು ಹುಲ್ಸಾದಂತ ಮಾಸಣಿದು ಖರೆಯೇ, ಕುರಿಯಲ್ಲಿ ಮೇಸಾಕ ಬಂದದ್ದು ಸರಿಯೇ. ಮೇವು ಹುಲ್ಸಾದಂತ ಮಾಸಣಿದು ಖರೆಯೇ, ಕುರಿಯಲ್ಲಿ ಮೇಸಾಕ ಬಂದದ್ದು ಸರಿಯೇ. ತೋಳಹಾರಿ ಕುರಿಗಳ ಗೋಣು ಮುರಿಯೇ, ತೋಳಹಾರಿ ಕುರಿಗಳ ಗೋಣು ಮುರಿಯೇ, ನಾಗಲಿಂಗ ಅಜ್ಜ ಹೇಳಿದ ಪರಿಯೇ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರು ಬಾರು. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರು ಬಾರೋ. ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳಕಾರು ಬಾರೋ.
ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು,
ಭಂಡಾರಿಗಳೇ ಮತ್ತು ಸಾವಿರದವರೇ ಮತ್ತು ಅಶೋಕ್ ಮತ್ತು ಸಂಗಡಿಗರೇ, ದಯಾನಂದ್ ಅವರೇ ಮತ್ತು ಕಿರಣ್ ಅವರೇ ಮತ್ತು ಎಲ್ಲ ಆ ಸ್ನೇಹಿತ ಬಂಧುಗಳೇ, ಇವತ್ತು ಒಂದು ಹಲವಾರು ದಿವಸಗಳಿಂದ ಒಂದು ಕನಕದಾಸರ ಒಂದು ಪುತ್ಥಳಿ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಬಯಕೆ ಏನಿತ್ತು, ಎಲ್ಲರ ಮನಸ್ಸು ಕೂಡ ಒಟ್ಟಾಗಿ ಇವತ್ತು ಅದು ಲೋಕಾರ್ಪಣೆ ಆಗಿದೆ. ಇದರಲ್ಲಿ ಬರೀ ಹಾಲು ಮತ್ತು ಸಮಾಜದವ್ರದ್ದು ಅಷ್ಟೇ ಇಲ್ಲ, ಇಲ್ಲಿ ಉದ್ನ ಹುಳಿಯಾರಿನಲ್ಲಿ ಒಂದು ವಿಶೇಷತೆನ ನಾವು ಕಾಣ್ತಾ ಇದ್ದೇವೆ. ಅದರಲ್ಲಿ ಹದಿನೆಂಟು ಪಣದವರು ಅಂತಕ್ಕಂಥದ್ದು ಸೇರ್ಕೋತಾರೆ ಇವರು. ಯಾರಿಗೇ ಒಂದು ಏನೇ ಒಂದು ಕೆಲಸ ಆಗಬೇಕು, ಸಮಸ್ಯೆ ಇದ್ರೆ ಆ ಎಲ್ಲ ಸಮಾಜದವರು ಕೂಡ ಒಟ್ಟಿಗೆ ಸೇರಿಕೊಂಡು ಅಲ್ಲಿ ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳುವಂಥ ಕೆಲಸ ಅದೊಂದು ವಿಶೇಷವಾಗಿ ಹುಳಿಯಾರಿನಲ್ಲಿ ನಡೀತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ನಮ್ಗೆ ಹೆಮ್ಮೆ ಅನಿಸ್ತದೆ. ಈಗಿದ್ದಾಗ ಇದು ಆ ಏನು ಕನಕದಾಸರ ವಾಣಿಯಂತೆ ಎಲ್ಲ ಜಾತಿನೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಾವು ಈ ಹುಳಿಯಾರಿನಿಂದ ಕಲಿಬೇಕಾಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಇವತ್ತು ಎಲ್ಲರ ಬಯಕೆಯಂತೆ ನಾವೆಲ್ಲ ಒಂದು ಹಾಲುಮತ ಸಮಾಜದವ್ರಿಗೆ ಮಹತ್ವವಾದಂಥ ಒಂದು ಜವಾಬ್ದಾರಿ ಇದೆ. ಎಲ್ಲರೂ ಹೇಳಿದಂತೆ ನಾವು ಈ ಹಿಂದುಳಿದ ವರ್ಗದ ಹಿರಿಯಣ್ಣ ಆಗಿರೋದ್ರಿಂದ ನಾವು ಸಣ್ಣ ಪುಟ್ಟ ಜಾತಿಯವ್ರನ್ನ ನಾವೆಲ್ಲರೂ ಕೂಡ ಒಟ್ಟಿಗೆ ತಗೊಂಡೋಗುವಂಥ ಕೆಲಸ ಇವತ್ತು ಸಮಾಜದಲ್ಲಿ ಮಾಡ್ತಕ್ಕಂಥ ಗುರುತರವಾದಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ಖಂಡಿತ ನಾವು ಯಾರು ಶೋಷಣೆಗೆ ಒಳಗಾಗಿದ್ದಾರೆ ಅಂತ ಅವ್ರಿಗೆ ಧ್ವನಿ ಆಗ್ತಕ್ಕಂಥ ಕೆಲಸ ಇವತ್ತು ನಾಡಿನಲ್ಲಿ ನಾವೆಲ್ಲ ಕೂಡ ಮಾಡ್ಕೊಂಡು ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆಲ್ಲ ಕೂಡ ಸಹಕರಿಸಿದಂಥ ಮತ್ತು ಇದಕ್ಕೆ ಬೆಂಬಲವಾಗಿ ನಿಂತಂಥ ಅಷ್ಟು ಮಠದವ್ರಿಗೂ ಮತ್ತು ಎಲ್ಲ ಸಮಾಜದವ್ರಿಗೂ ಕೂಡ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ಏ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಬಹುದಿನಗಳು ಕೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ಬಹುದಿನಗಳು ಹೇಳಿದರು.